ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ, ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ. ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳಲ್ಲ, ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ. ಕಣ್ಣಿಗೆ ಕಾಣುವುದೆಲ್ಲ ಚೊಕ್ಕ. ಶ್ವಾಸ ಯುಗದೊಳಗ ಗಣ ಋಷಿ ಅವತಾರ ತಾಳ್ತಾನ ನೋಡ್ರಿ. ಅಮೋಘಸಿದ್ಧ ಮುತ್ಯಂದು ನಾಲ್ಕನೇ ಅವತಾರ ಇದು. ಏನು ವಿಶ್ವಾಸ ಯುಗದೊಳಗ ಗಣ ಋಷಿಯ ಅವತಾರವನ್ನು ತಾಳಿ ಗುರುವಿನ ನಾಮಸ್ಮರಣೆ ಮಾಡ್ತಾನ ನೋಡ್ರಿ. ಒಂದ್ಯಪ್ಪ ಎಂಥ ಭಕ್ತ ಜಗತ್ತದೊಳಗ, ಏನು ಭಕ್ತಿ ಅವಂದು, ಅವನ ಭಕ್ತಿನ ಕೆಡಿಸ್ಬೇಕಂತ ಹೇಳಿ ಹೋದ್ರು ನನ್ನ ಕೈಲಿ ಆಗ್ಲಿಲ್ಲ, ಅದು ನನ್ನ ಕೈಲಿ ಸಾಧ್ಯ ಆಗ್ಲಿಲ್ಲ. ಅಂತ ಭಕ್ತಿ ಅವಂದದ ಜಗತ್ತದೊಳಗ, ಅಂತ ಕೀರ್ತಿ ಅವಂದು ಉಳಿದದ, ನನ್ನ ಕೈಲಿ ಆಗ್ಲಿಲ್ಲ. ನನ್ನೇ ಇದೇನು ಪರಮಾತ್ಮನ ವಾಹನ ನಂದಿ ಏನತ್ತಿ ಇದಕ್ಕೆ ತಲಿ ಕೆಟ್ಟಂಗ ಆಯ್ತು ನೋಡ್ರಿ ಅಂತ. ನಮ್ಮ ನಿಮ್ಮ ಜೀವನ ಮನುಷ್ಯ ಜೀವನದೊಳಗೆ ಸಹಿತ ಒಬ್ಬರ ಮುಂದೆ ನೋಡ್ರಿ ನೀವು, ಯಾರ್ದಾರ ಹೋಗಿ ದಮ್ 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 ಹೇಳ್ರಿ ನೀವು, ಆ ಇದ್ರಿ ನಾವು ಅವನಿಗೆ ಅವನಿಗೆ ಮೇಳ ಕಲಿತಿತ್ತಂದ್ರೆ ಸುಮ್ಕೊಂಡಿರ್ತಾನವ. ಇಲ್ಲಿಕ ಅವ ಏ ಅವನ್ದೇನು ಸುಮ್ಮ ಮಾಡ್ತದ ಎಲ್ಲ ನಮ್ಗೆ ಗೊತ್ತದ ಹೊಳ. ಬರೀ ನೀವು ಮ್ಯಾಗ ಇಟ್ಟು ನೋಡ್ರಿ, ಒಳಗಿಂದೆಲ್ಲ ಭಾಳ ಅಭ್ಯಾಸ ಅದ ನಮ್ಗೆ. ಹಿಂಗೆ ಹ್ಯಾಂಗ ಆತಿರ್ತದ ಕೊಳ್ಳಾಗ ಮಂಗಲ್ಯ ಕಟ್ಟಿರ ಹೇಳಿ ಎಲ್ಲರಿಗೆ ಗರತಿಯರಲ್ಲಕ್ಕೆ ಬರುವುದಿಲ್ಲ. ಯಾಕಪ್ಪ ಅಂದ್ರ ಜಗತ್ತದೊಳಗ ಹುಚ್ಚು ಗಂಡನ ಸಂಗಟ ಪ್ರಪಂಚ ಮಾಡಿ ಮಲ್ಲಯ್ಯನ ಹೊಲಸ್ಕೊಂಡ್ಲಿ ಯಾರು? ಹೇಮರೆಡ್ಡಿ ಮಲ್ಲಮ್ಮ. ಕಡ್ಲಿ ಮಟ್ಟಿ ಒಳಗ ಕಾಶಿಬಾಯಿ ಟೇಷನ್ ಒಳಗ ಟೇಷನ್ ಮಾಸ್ತರ ತನ್ನ ಮಗನ ಪ್ರಾಣ ಹೊಡೆದಲು ತನ್ನ ಗಂಡನ ಮೀಸಲಾದ ಶರೀರದ ಪರ ಪರ ಒಂದು ಜನಕ್ಕೆ ಹೋಗಿ ಮಿಟ್ಟಬಾರ್ದು ಹೇಳಿ ತನ್ನ ಮಗನ ಪ್ರಾಣ ಹೋದ್ರು ಹೊಳ್ಳಿ ನೋಡ್ಲಿಲ್ಲ. ಜಗತ್ತಿದೊಳಗ ಅವರಿಗೆ ಗರತಿಯರಲ್ಲಕ್ಕೆ ಬರ್ತಾವ. ಹಂತದೊಳಗ ದೇವಾಲಯದ ಮುಂದ ನಿಂದೊಂದು ಮೂರ್ತಿ ಆಗಲಿ ಬಸವಣ್ಣ, ದೇವಾಲಯದ ಮುಂದೆ ನಿಂದೊಂದು ಮೂರ್ತಿ ಆಗಲಿ, ಪಲ್ಲಕ್ಕಿ ಮುಂದೆ ನಂದಿ ಕೂಲಾಗಿ ಮೇರೆ ಅಂತ ಹೇಳಿ ಆಶೀರ್ವಚನ ಕೊಟ್ಟ ನೋಡ್ರಿ ಆತ್ಮೀಯ ಬಂಧು. ಅರಕೇರಿ ಅರಮನಿ ಬೇವರಿಗೆ ಗುರುಮನಿ ಮಾಯಮಕಣಾಪುರ ಶಿವಸ್ಥಾನ ಗದ್ದಿಗೆ ಪರಮಾತ್ಮನ ಪ್ರತಿ ಅವತಾರಿ ಸಿದ್ಧರ ಗುರು ಸೋಮಲಿಂಗೇಶ್ವರ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಆತನ ಪರಮಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತದೊಳಗ ಅರಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರು ಸೋಮಲಿಂಗನ ಧ್ಯಾನವನ್ನು ಗೈದಿರ್ತಕ್ಕಂಥ ತ್ರಿಕಾಲಜ್ಞಾನಿ ಯೋಗಿನಾದ ಮೋಕ್ಷದ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದೇ ರೀತಿ ಈ ನನ್ನ ಅಂಶದ ಮುತ್ಯನ ಸಿದ್ಧಟಿಗೆ ಒಳಗೆ ಇಪ್ಪತ್ತೊಂದು ಮಂದಿ ಧರ್ಮರೊಳಗ ಹಿಂಡ ಸಿದ್ಧರೊಳಗೆ ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡಿರ್ತಕ್ಕಂಥ ಎನ್ನ ಸಂಘದ ಒಡೆಯ ಬೆಳವಣಿಗೆ ಬೋರಿ ಹಳ್ಳದ ದಡಿಗೆ ಗವಿ ಹೊಡೆದು ಕೂತಿರ್ತಕ್ಕಂಥ ಹಳ್ಳದ ಸನ್ಯಾಸಿ ಮಲಕಾರಿಸಿದ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಎನ್ನ ಜ್ಞಾನಕ್ಕೆ ಜ್ಯೋತಿ ಕವಿ ತಿಲಕಮಣಿ ಸಿದ್ಧರತ್ನ ಜ್ಞಾನರತ್ನ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗೆ ಅಂಶಿದ ಮುತ್ಯಾನ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಯಾವ ಮಂದಲಪುರ ಪುಣ್ಯ ಗ್ರಾಮದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂಥ ಎನ್ನ ಗುರು ಮದಗೊಂಡ ಮುತ್ಯನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಈ ಒಂದು Rahul Master Utagi ಹಾಗೂ ಸಂಗು ಎಸ್ ಕೆ ಯೂಟ್ಯೂಬ್ ಚಾನೆಲ್ ಒಳಗೆ ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ. ತಾವೆಲ್ಲರೂ ಇವತ್ತು ಅಂಶದ ಮುತ್ಯಂದು ಸಿದ್ಧಸಿರಿ ಒಳಗಿಂದು ಭಾಗ ನಾಲ್ಕು, ನಾಲ್ಕನೇ ಭಾಗ. ಇಲ್ಲಿವರೆಗೆ ಏನಾಯ್ತು? ಸೃಷ್ಟಿ ಉತ್ಪತ್ತಿ ಹೆಂಗಾಯ್ತು, ದೇವದೈತ್ರು ಹೆಂಗ್ ಹುಟ್ಟಿ ಬಂದ್ರು, ಅಮೋಘ ಸಿದ್ಧ ಮುತ್ಯ ಮೂರನೇ ಅವತಾರದೊಳಗೆ ರೋಮೇಶ್ ಋಷಿ ಅವತಾರ ತಾಳಿ ಜಗತ್ತದೊಳಗೆ ಹೆಂಗ ಗುರುವಿನ ಭಕ್ತಿ ಮಾಡ್ದ. ಇನ್ನು ಅದಾದ ತಕ್ಷಣ ಮುಂದೆ ಅಮೋಘ ಸಿದ್ಧ ಮುತ್ಯಂದು ನಾಲ್ಕನೇ ಅವತಾರ ವಿಶ್ವಾಸ ಯುಗದೊಳಗ ಗಣ ಋಷಿ ಅವತಾರ ತಾಳ್ತಾನ ನೋಡ್ರಿ. ಅಮೋಘ ಸಿದ್ಧ ಮುತ್ಯಂದು ನಾಲ್ಕನೇ ಅವತಾರ ಇದು. ಏನು? ವಿಶ್ವಾಸ ಯುಗದೊಳಗ ಗಣ ಋಷಿಯ ಅವತಾರವನ್ನು ತಾಳಿ ಗುರುವಿನ ನಾಮಸ್ಮರಣೆ ಮಾಡ್ತಾನ ನೋಡ್ರಿ. ತ್ರಿಲೋಕ ಸಂಚಾರಿ ನಾರದ ಮೂರನೇ ಅವತಾರದೊಳಗ ಏನು ಭಕ್ತಿ ಭಂಗ ಮಾಡ್ತೀನಿ ಅಂತ ಹೇಳಿ ಬಂದಿದ್ದ. ಆಲಾರ್ ಬೆಟ್ಟಕ್ಕೆ ಹೊಳ್ಳಿ ಪರಮಾತ್ಮನ ಬಳಿ ಹೋದ. ಭಗವಂತನ ಮುಂದೆ ಹೇಳತ್ತ ಪರಮಾತ್ಮನ ಮುಂದೆ, ಯಪ್ಪ ಎಂಥ ಭಕ್ತ ಜಗತ್ತದೊಳಗ, ಏನು ಭಕ್ತಿ ಅವಂದು, ಅವನ ಭಕ್ತಿನ ಕೆಡಿಸ್ಬೇಕಂತ ಹೇಳಿ ಹೋದ್ರು ನನ್ನ ಕೈಲಿ ಆಗ್ಲಿಲ್ಲ, ಅದು ನನ್ನ ಕೈಲಿ ಸಾಧ್ಯ ಆಗ್ಲಿಲ್ಲ. ಅಂತ ಭಕ್ತಿ ಅವಂದದ ಜಗತ್ತದೊಳಗ, ಅಂತ ಕೀರ್ತಿ ಅವಂದು ಉಳಿದದ, ನನ್ನ ಕೈಲಿ ಆಗ್ಲಿಲ್ಲ. ನನ್ನೇ ಇದೇನು ಪರಮಾತ್ಮನ ವಾಹನ ನಂದಿ ಏನತ್ತಿ ಇದಕ್ಕೆ ತಲೆ ಕೆಟ್ಟಂಗ ಆಯ್ತು ನೋಡ್ರಿ ಅಂತದು. ನಾರದಗೆ ಇವನು ಭಕ್ತಿ ಭಂಗ ಮಾಡೋದಾಗಿಲ್ಲ.
ಅದೆಂತ ತಪಸ್ಸಿದ್ದಿರ್ಬೇಕು, ಅದೆಂತ ಭಕ್ತಿ ಇದ್ದಿರ್ಬೇಕು, ಅದು ಹೋಗಿ ನಾ ಭಂಗ ಮಾಡಿ ಬರ್ತೀನಿ ಅಂತೇಳಿ ಈ ಶಿವನ ವಾಹನ ನಂದಿ ತಲೆಯಾಗ ಬತ್ತು ನೋಡ್ರಿ. ಭಾಳ ಕ್ಯಾಟ್ರಿ ಇದು. ಇದು ನಮ್ಮ ನಿಮ್ಮ ಜೀವನ, ಮನುಷ್ಯ ಜೀವನದೊಳಗೆ ಸಹಿತ ಒಬ್ಬರ ಮುಂದೆ ನೋಡ್ರಿ ನೀವು, ಯಾರ್ದಾರ ಹೋಗಿ ದಮ್ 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 ಹೇಳ್ರಿ ನೀವು, ಆ ಇದ್ರಿ ನಾವು ಅವನಿಗೆ ಅವನಿಗೆ ಮೇಳ ಕಲಿತಿತ್ತಂದ್ರೆ ಸುಮ್ಕೊಂಡಿರ್ತಾನವ. ಇಲ್ಲಿಕ ಅವ ಏ ಅವನ್ದೇನು ಹೇಳ್ತಿ ಸುಮ್ಮ ಮಾಡ್ತದ ಎಲ್ಲ ನಮ್ಗೆ ಗೊತ್ತದ ಹೊಳ. ಬರೀ ನೀವು ಮ್ಯಾಗ ಇಟ್ಟು ನೋಡ್ರಿ, ಒಳಗಿಂದೆಲ್ಲ ಭಾಳ ಅಭ್ಯಾಸ ಅದ ನಮ್ಗೆ. ಹಿಂಗೆ ಹ್ಯಾಂಗ ಆತಿರ್ತಲ್ಲ ಹಂಗೆ ಈ ನಂದಿ ತಲಿ ಒಳಗೆ ಬತ್ತು ಅವನು ಭಕ್ತಿ ನಾ ಕೆಡಿಸಿ ಬರ್ತೀನಿ ನಿನ್ನ ಕೈಲಿ ಅಲ್ಲಿಕ ನಾ ನೋಡಿ ಹೆಂಗೆ ಬರ್ತೀನಿ. ಅವಾಗ ನಂದಿ ವಾಹನ ಈ ಅಮೋಘಸಿದ್ಧ ಮುತ್ಯನ ಅವತಾರ ತಾಳೆ ಕೂತಿರ್ತಕ್ಕಂಥ ಈ ಅಂಶದ ಮುತ್ಯ ಅಂತ ನಾಲ್ಕನೇ ಅವತಾರ ಆಗಿರ್ತಕ್ಕಂಥ ವಿಶ್ವಾಸ ಯುಗದೊಳಗೆ ಗಣ ಋಷಿಯ ಭಕ್ತಿ ಕೆಡಿಸ್ಲಾಕ ಬತ್ತು ನೋಡ್ರಿ. ಮೊದಲೇ ತ್ರಿಕಾಲಜ್ಞಾನಿ ಅವ ಗಣ ಋಷಿ, ಉದ್ದವಾದ ಜಡಿಗಳನ್ನು ಬಿಟ್ಟಿದ್ದ, ಕಠೋರ ತಪಸ್ಸನ್ನು ಗೈತಿದ್ದ. ನಂದಿಯ ಕಪಟ ಮನಸ್ಸಿನ ಆತ್ಮದ ಮಾತ ಈ ಗಣ ಋಷಿಗೆ ಅರಿವಾಯ್ತು. ನಂದಿ ನನ್ನ ಭಕ್ತಿ ಕಠೋರ ತಪಸ್ಸು ಭಕ್ತಿ ತಪ್ಪಿಸ್ಲಾಕ ಬರ್ಲತ್ತದ, ನನ್ನ ಭಕ್ತಿ ಭಂಗ ಮಾಡ್ಲಕ್ ಬರ್ಲತ್ತದ ಅಂತ ಹೇಳಿ ಗಣ ಋಷಿಗೆ ಗೊತ್ತಾಯ್ತು. ಅವಾಗ ನಂದಿ ಬರುವುದು ನೋಡಿ ಈ ಗಣ ಋಷಿ ತನ್ನೆಲ್ಲಾ ಜಡಿಗಳನ್ನು ಉದ್ದವಾಗಿ ಬಿಟ್ಟು ಬಿಟ್ಟ, ಹಿಂಗ ಅಗಲಿಸಿಬಿಟ್ಟ, ಹಾಸದಂಗ ಮಾಡಿಬಿಟ್ಟ. ನಂದಿ ಅಕಾಡದಿಂದ ಬತ್ತು ಈ ಕೂದಲುಗಳನ್ನೆಲ್ಲ ಹಿಂಗ ಅಗಲವಾಗಿದ್ದುದು ನೋಡ್ತು. ಅದರ ಮ್ಯಾಗ ತುಳಿದಾಡಿ ಅಕಾಡಿ ಕಾಡಿ ಜಗ್ಗ್ಯಾಡಿ ಭಕ್ತಿ ತಪಸ್ಸು ಮಾಡ್ಬೇಕಂದ್ರ ಏನೂ ಆಗಿರ್ಲಿಲ್ಲ. ಎಷ್ಟು ಬೇಕಾದ ಒದ್ದಾಡ್ತು, ಒದ್ದಾಡಿ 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 ನಂದಿನೇ ದಣಿತು. ಆದ್ರ ಗಣ ಋಷಿಯ ಭಕ್ತಿ ಭಂಗ ಮಾಡೋದಾಗ್ಲಿಲ್ಲ. ದಿಗಿಲು ಬಡ್ದಂಗಾಯ್ತು. ಇಟ್ಟೆಲ್ಲ ಮಾಡಿದ್ರು ಇದಕ್ಕೇನೂ ಫರಕ್ ಆಗಲ್ದು, ಇನ್ ಹ್ಯಾಂಗ್ ಮಾಡೋದು? ಬ್ಯಾಡೇ ಬೇಡ, ಗುರು ಹೇಳುದು ಬರೋಬರಿ ಅದ, ಇವನು ತಪಸ್ಸು ಯಾರಿಗೆ ಭಂಗ ಮಾಡೋದು ಆಗೋದಿಲ್ಲ ಅಂದನವ ಪರಮಾತ್ಮ. ಇವನು ಭಕ್ತಿ ಜಗತ್ತದೊಳಗೆ ಹೆಚ್ಚಿಂದ ಅದತ್ ಮೊದಲೇ ಹೇಳಿದವ. ನಾವು ತೆಪ್ಪಸ್ಲಾಕ್ ಬಂದಿದ್ದೇವು, ನಮ್ಮ ಕೈಲಿ ಹಂಗಾಗಿತ್ತು, ನಾವು ಬಂದುದು ತಪ್ಪಾಗ್ಯದ, ತಿಳಿದು ತಿಳಿಲಾರೆ ಆಗ್ಯದ ಅಂತೇಳಿ ಇನ್ನು ಬ್ಯಾಡೇ ಬ್ಯಾಡ ಅಂತೇಳಿ ಆ ಜಡಿ ಮ್ಯಾಗಿಂದ ಕಾಲು ತೆಗಿಬೇಕತ್ತಿತ್ತು. ಹಂಗ್ಯಾಂಗ್ ಕಿತ್ತದ್ರಿ? ಮನಸ್ಸಿನೊಳಗ ಕೆಟ್ಟ ಗುಣ ಇಟ್ಕೊಂಡು ಬಂದಿರಿ, ಬಂದ ಕಷ್ಟದೊಳಗೆ ಸಿಲುಕದತ್ತ ಮುಂದೆ ಹೊಂಟಿತ್ತು, ಹೊಂಡ್ತದೇನ್ರಿ? ಹೊಂಡೋದಿಲ್ಲ. ಅವಾಗ ಗಣ ಋಷಿಗೆ ಅಪ್ಪ ತಂದಿ, ಹೇ ಗುರುನಾಥ, ಹೇ ಗಣಋಷಿ, ಪರಮಾತ್ಮ ಹೇಳಿದ ನಿನ್ನ ಭಕ್ತಿ ಜಗತ್ತದೊಳಗ ಅಪಾರದ ನಿನ್ನ ಭಕ್ತಿ ಕಠೋರ ಭಕ್ತಿ ಅದಪ್ಪ, ನಿನ್ನ ಭಕ್ತಿ ಭಂಗ ಮಾಡುವುದು ಯಾರಿಂದ ಸಾಧ್ಯ ಇಲ್ಲ. ಆದರೂ ನಾನು ನಿನ್ನ ಭಕ್ತಿ ಭಂಗ ಮಾಡ್ತೀನಿ ಅಂತೇಳಿ ಅಲ್ಲಿದಿಂದ ಇಲ್ಲಿವರೆಗೆ ಬಂದ, ಆದರೆ ನಿನ್ನ ಭಕ್ತಿ ಭಂಗ ಮಾಡೋದು ನನ್ನ ಕೈಲಿ ಆಗಿಲ್ಲ. ನಿನ್ನ ಜಡಿ ಮೇಲೆ ಇಟ್ಟಿರ್ತಕ್ಕಂಥ ಕಾಲು ಕಿತ್ತುತ್ತೀನಂದ್ರೆ ಹೊಳ್ಳಿ ಬರಲ್ದು ತಂದಿ, ನನಗೆ ಕ್ಷಮಾ ಮಾಡು, ನನಗಿದರಿಂದ ಪರಿಹಾರ ಮಾಡಂದ. ಅವಾಗ ಗಣ ಋಷಿ ಆಶೀರ್ವಚನ ಮಾಡ್ದ, ನಂದಿ ಕಾಲು ಕಿತ್ತು. ಅವಾಗ ನಂದಿಗೆ ಹೆಂಗ ಒಂದು ಬಂಗಾರ ವರಿಗಲ್ಲಿಗೆ ಹೆಚ್ಚಿ ತಿಕ್ಕದತ್ತು ಮುಂದೆ ಗೊತ್ತಾಗ್ತದ ಇದು ಬಂಗಾರ ಅದೋ ಏನು ಇಲ್ಲೋತ್ತ, ಹೌದಲ್ಲ? ಅದಕ್ಕೆ ಮಹಾತ್ಮರು ಹೇಳ್ತಾರ ಒಂದು ಮಾತ, ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ, ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ. ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳಲ್ಲ, ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ. ಕಣ್ಣಿಗೆ ಕಾಣುವುದೆಲ್ಲ ಚೊಕ್ಕ ಬಂಗಾರಲ್ಲ ಅಂತ ಹೇಳ್ತಾರವ್ರು. ಶಾಸ್ತ್ರ ಬಹಳ ಮಂದಿ ಓದಿರ್ತಾರೆ ಖರೆ, ಅವರಿಗೆಲ್ಲ ಶಾಣೆ ಅಲ್ಲಕ್ಕೆ ಬರುವುದಿಲ್ಲ. ಯಾಕಂದ್ರೆ ಹೇಳೋದೊಂದು ಮಾಡೋದೊಂದು, ಅದು ಅರ್ಥ, ಅದಕ್ಕೆ ಅರ್ಥ ಇರಂಗಿಲ್ಲ. ಓದಿ ಪೂಜಿಸಿದವನು ಬಹಳ ಓದಿ ಅದರ ಅಭ್ಯಾಸ ಮಾಡ್ದ, ಅದರ ಅರಿವನ್ನೇ ಯಾರಿಗೆ ಮಾಡ್ಲಿಲ್ಲವ, ಅದರ ಜ್ಞಾನ ಯಾರಿಗೆ ಕೊಡ್ಲಿಲ್ಲ, ಅದರ ಮಾರ್ಗದರ್ಶನ ಯಾರಿಗೆ ಮಾಡಲಿಲ್ಲ. ಓದಿ ಪೂಜಿಸಿದವನು ಪುರಾಣ ಪಂಡಿತ ಅವನಿಗೆ ಅಲ್ಲಕ್ಕೆ ಬರುವುದಿಲ್ಲ. ಕ್ಯಾವಿ ಬಿಟ್ಟವರೆಲ್ಲ ಸಾಧುಗಳೆಲ್ಲ ಅಂತ ಹೇಳ್ತಾರ. ಇಂಥವ್ ಯಾನ್ ಕ್ಯಾವಿ ಹಾಕೊಂಡು ತಿರುಗಾಡ್ತಾರಲ್ರಿ, ಅವರಿಗೆಲ್ಲ ಸಾಧು ಅಲ್ಲಕ್ಕೆ ಬರುವುದಿಲ್ಲ. ಕ್ಯಾವಿ ಉಟ್ಟವರೆಲ್ಲ ಸಾಧುಗಳಲ್ಲ, ಕೊರಳಲ್ಲಿ ಮಾಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ. ಎಲ್ಲಾರು ಕೊಳ್ಳಾಗ ಮಾಂಗಲ್ಯ ಕಟ್ಟಿರ ಹೇಳಿ ಎಲ್ಲರಿಗೂ ಗರತಿಯರಲ್ಲಕ್ಕೆ ಬರುವುದಿಲ್ಲ. ಯಾಕಪ್ಪ ಅಂದ್ರ ಜಗತ್ತದೊಳಗ ಹುಚ್ಚು ಗಂಡನ ಸಂಗಟ ಪ್ರಪಂಚ ಮಾಡಿ ಮಲ್ಲಯ್ಯನ ಒಲಿಸ್ಕೊಂಡ್ಲಿ ಯಾರು? ಹೇಮರೆಡ್ಡಿ ಮಲ್ಲಮ್ಮ. ಕಡ್ಲಿ ಮಟ್ಟಿ ಒಳಗ ಕಾಶಿಬಾಯಿ, ಟೇಷನ್ ಒಳಗ ಟೇಷನ್ ಮಾಸ್ತರ ತನ್ನ ಮಗನ ಪ್ರಾಣ ಹೊಡೆದಲು, ತನ್ನ ಗಂಡನ ಮೀಸಲಾದ ಶರೀರದು ಪರ ಪರ ಒಂದು ಜನಕ್ಕೆ ಹೋಗಿ ಮಿಟ್ಟಬಾರ್ದು ಹೇಳಿ ತನ್ನ ಮಗನ ಪ್ರಾಣ ಹೋದ್ರು ಹೊಳ್ಳಿ ನೋಡ್ಲಿಲ್ಲ. ಜಗತ್ತಿದೊಳಗ ಅವರಿಗೆ ಗರತಿಯರಲ್ಲಕ್ಕೆ ಬರ್ತಾವ. ಹಂಗ ಕಣ್ಣಿಗೆ ಕಾಣೋದೆಲ್ಲ ಚೊಕ್ಕ ಬಂಗಾರಲ್ಲ, ಅದಕ್ಕೆ ವರಿಗೆ ಹೆಚ್ಚಿ ತಿಕ್ಕಿ ನೋಡಂದಾರ. ತಿಕ್ಕಿ ನೋಡದತ್ ಮುಂದೆ ಯಾವಾದ ಚೊಕ್ಕ ಬಂಗಾರ ಅನ್ನೋದು ಗೊತ್ತಾಗ್ತದ. ಹಂಗ ಈ ಗಣ ಋಷಿಯ ಭಕ್ತಿಯನ್ನು ವರಿಗೆ ಹಚ್ಚಿ ತಿಕ್ಕಿ ನೋಡ್ದತ್ ಮುಂದೆ ಗೊತ್ತಾಗ್ತದ. ನಂದಿ, ಇದು ನೀ ಬಂದು ತಿಕ್ಕಿ ನೋಡಿದಿ, ನಾನು ನಿನಗೊಂದು ಆಶೀರ್ವಚನ ಕೊಡ್ತಾ. ಜಗತ್ತದೊಳಗ ದೇವಾಲಯದ ಮುಂದ ನಿಂದೊಂದು ಮೂರ್ತಿ ಆಗಲಿ ಬಸವಣ್ಣ.
ದೇವಾಲಯದ ಮುಂದೆ ನಿಂದೊಂದು ಮೂರ್ತಿಯಾಗಲಿ, ಪಲ್ಲಕ್ಕಿ ಮುಂದೆ ನಂದಿ ಕೂಲಾಗಿ ಮೇರೆ ಅಂತ ಹೇಳಿ ಆಶೀರ್ವಚನ ಕೊಟ್ಟ ನೋಡ್ರಿ ಆತ್ಮೀಯ ಬಂಧುಗಳಿ. ಇದು ನಾಲ್ಕನೇ ಅವತಾರದೊಳಗೆ ಗಣ ಋಷಿ ನಂದಿಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಚನ. ಇನ್ನುವರೆಗೂ ಭೂಮಿ ತಲೆ ಮ್ಯಾಗ ಪರಮಾತ್ಮ ಯಾವುದೇ ಒಂದು ಗುಡಿ ಗುಂಡಾರದೊಳಗೆ ಹೊರಗೆ ಬಸವಣ್ಣನ ಮೂರ್ತಿ ಇರ್ತದ, ಪಲ್ಲಕ್ಕಿ ಮುಂದೆ ನಂದಿ ಕೂಲಾಗಿ ಇನ್ನುವರೆಗೂ ಪರಮಾತ್ಮನ ವಾಹನ ನಂದಿ ಮೇರಿಲಿತದ ಆತ್ಮೀಯ ಬಂಧುಗಳೇ. ಹಿಂಗ ನನ್ನ ಮದಗೊಂಡ ಅಜ್ಜವರು ಸಿದ್ಧಸಿರಿ ಪುರಾಣದ ಮುಂದು ನಾಲ್ಕನೇ ಭಾಗದೊಳಗ ಈ ರೀತಿ ವಿವರಣೆ ಮಾಡಿದಾರ. ಯಾಕಂದ್ರ ಮಸೀದ್ ಮುತ್ಯಾನ ಸಿದ್ಧಟಿಗೆ ಬಹಳ ಅಪಾರವಾದದ್ದು ಅದ, ಬಹಳ ಅದ್ಭುತವಾದ ವಿಷಯಗಳು ಇನ್ನೂ ಈ ಸಿದ್ಧಸಿರಿ ಪುಸ್ತಕದೊಳಗೆ ಬರುವವು. ನಿಮಗ ಹಂತ ಹಂತವಾಗಿ ಹೇಳ್ಕೋತ ಹೋಗ್ತೀವು. ಯಾಕಂದ್ರ ಎಲ್ಲ ಒಮ್ಮೆ ಹೇಳಿದ್ರೆ ಹೋಗುದಿಲ್ರಿ ಅದು ತಲೆಯಾಗ. ಹಂತ ಹಂತವಾಗಿ ಹೇಳ್ಕೋತ ಹೋಗ್ತೀವಿ. ತಾವು ಹಂತ ಹಂತವಾಗಿ ಇದನ್ನ ಭಕ್ತಿಭಾವದಿಂದ ಕೇಳಿ ಇದಕ್ಕೊಂದು ಪ್ರೋತ್ಸಾಹ ನೀಡ್ತೀರ ಅಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತಿದ್ದೆವು. ಧನ್ಯವಾದಗಳು.